ಅಮ್ಮ ಸಿಕ್ತಾ? ಚಪ್ಪಲಿ ಹಾಕಿಂಡಿನಲ್ಲ, ಮತ್ತೊಂದ್ಸತಿ ಯಾರು ಬೆಚ್ಚ ಒಳಗೆ ಬರ್ತಾರೆ ಅಂತ ನೋಡಿದೆ. ಡೈನಿಂಗ್ ಟೇಬಲ್ ಮೇಲೆ ಅಲ್ಲಿಟ್ಟಿನ, ಇಲ್ದಿದ್ರೆ ಟಿವಿ ಸ್ಟ್ಯಾಂಡ್ ಕೆಳಗೆ. ಎಲ್ಲೂ ಇಲ್ಲ ಪುಣಾತ್ಗಿತ್ತಾರ, ಅದು ಎಲ್ಲಿ ಇಟ್ಕೋತೀರ ಏನ? ಮಗು ಹೊಲ್ಡಷ್ಟೊತ್ತಿಗೊಂದು ಎಲ್ಲ ವಸ್ತು ತಗೊಂಡು ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ. ಬೇಕೇ ಬೇಕು ಇದು ಅಂತ ಗೊತ್ತು. ಎಲ್ಲಿ ಊಟ ಟೇಬಲ್ ಮೇಲೆ ಎಲ್ಲದೆ? ಇಲ್ಲಪ್ಪ. ಟಿವಿ ಕೆಳಗೂ ಇಲ್ಲ. ಎಲ್ಲಿ ಒಂದ್ಸತಿ ಜ್ಞಾನನಾರ ಮಾಡ್ಕೆ ಮಾರತಿ. ಓ ನಾಗವೇಣಿ ಫೋನ್ ಮಾಡಿದ್ದು, ಮಾತಾಡ್ತಾ ಮಾತಾಡ್ತಾ ಅಲ್ಲಿ ಇದದೆಯಲ್ಲ ಕಾರ್ಡ್ಗಳೆಲ್ಲ ಇಡ್ತೀವಲ್ಲ ಅಡುಗೆ ಮನೇಲೆ, ಅದ್ರ ಮೇಲೆ ಇಟ್ಟೀನಿ. ಅಲ್ಲೇ ಅಲ್ಲೇ ಎಲ್ಲ ಇಟ್ಟೀನಿ, ಒಂಚೂರು ನೋಡಿ. ನಾನೇ ಬರ್ಲಾ? ಏನ್ ಬೇಡ ಪುಣಾತ್ಗೀತೆ. ಇಲ್ಲ ಅದಿಯಲ್ಲ, ತಂದೆ ತಂದೆ. ಹೋಗಷ್ಟೊತ್ತಿಗೆ ಎಲ್ಲ ತಗೊಂಡು ಹೋಗ್ಬೇಕು ಅಂತ ಗೊತ್ತಾಗಲ್ಲ. ಇಲ್ಲಿ ಜ್ಞಾನ ಆಗಿದ್ ಕಾತ, ಅರ್ಧ ಹಾದಿಗೆ ಹೋದ್ಮೇಲೆ ಜ್ಞಾನ ಆಗಿದ್ರೆ ಎಂತ ಮಾಡ್ಬೇಕಿತ್ತ? ನೀ ತಗ ಪುಣಾತ್ಗೀತೆ. ಅಲ್ಲಕ್ಕೆ ಸ್ವಲ್ಪ ಅಲ್ಲಡಲ್ಲ, ಎಡದ ಕೈಯಲ್ಲಿ ತಗೊಳದ. ಅಲ್ಲಿ ಇಡೆ, ಆ ಚೀಲ ಕೆಳಗೆ ಇಟ್ಟು ಬಲದ ಕೈಯಲ್ಲಿ ತಗೊಳೋಣ, ಏನಾಗ್ತದೆ? ಸರಿನಾ? ಬಲದ ಕೈಯಲ್ಲೇ ತಗೊಂಡೆ. ಅಲ್ಲ, ನಿಮ್ಮ ಸಿಟ್ಟು ಕಮ್ಮಿ ಆಗ್ಯದ ಈಗ? ಕಮ್ಮಿ ಆದರೆ ಅಲ್ಲ, ಸ್ಟೀಲ್ ಬಾಕ್ಸ್ ಅದಾವಲ್ಲ, ಅಲ್ಲಿ ಈ ಕಡೆ ಮೂರನೇ ಬಾಕ್ಸಲ್ಲಿ ತಿಂಡಿ ಅದೇ, ತಗೊಂಡು ತಿನ್ನಿ ಆತಾ. ಮಾವರಿಗೆ ತಿಂಡಿ ಕೊಟ್ಟಿನಿ, ಅವರು ತಿಂತಾರೇನು. ನಿಮ್ಮ ಪಾಲ ಬಾಕ್ಸ್ ಒಳಗೆ ಹಾಕಿಟ್ಟೀನಿ. ನಿಮ್ಮ ಮಗ ಮಾತ್ರ ಮನುಷ್ಯರು ಕುಲ ಆಗಲ್ಲ ಮಾರ್ರ, ನಂಗೆ ಎಂಥದ್ದು ಬೇಡ ಅಂತಿದ್ರು. ತಗೊಂಡು ತಿನ್ನಿ, ನಿಮ್ಮ ಮಗನ ಎದುರನ್ನೇ ತಿನ್ನಿ. ಅದು ಏನ ನಾ ತೀರ್ದಂಗೆ ಮಾಡ್ತೀನಿ, ತಿನ್ಬೇಕು ಅಂತ ಕಂಡ್ರೆ ತಿಂತೀನಿ. ನೀ ಹೋಗಿ ನಿನ್ನ ಕೆಲಸ ಎಷ್ಟದಿ ಅಷ್ಟು ಮಾಡ್ಕಿ ಬಾ.
ಸೊಸೆನೆಲ್ಲ ಸೌರಣೆ ಮಾಡ್ಕೊಳ್ಳು ಸಾತ. ನಿನ್ನ ಸೊಲ್ಗೆ ಕಂಡೆ ಅಲ್ಲನೇ ಅದು ಹಂಗೆ ಮಾಡದ? ಏನು ಒಂದು ಫೋನ್ ಹುಡ್ಕಕ್ಕೆ ಇಡೀ ಮನೆಯೆಲ್ಲ ಓಡಾಡ್ತಿದ್ದಲ್ಲ. ಮೊನ್ನೆ ಅಷ್ಟೇ ಏನು ಮಕ ಇಳಿಗೆಡ್ಕೆ ಕೂತಿದ್ದೆ, ನನಗೆ ಹೇಳ್ದೆ ಕೇಳ್ದೆ ಹೋದ್ರು ಹಿಂಗೆ ಮಾಡಿದ್ರು ಅಂತ. ಈಗ ನೋಡ, ಮತ್ತೆ ಮೊದಲೇ ನಂಗೆ ಅದಕ್ಕೆ ಮಾಡ್ಕೊಡೋಕೆ ಶುರು ಮಾಡಿದೆ. 2 ದಿವಸ ಸುಮ್ಮನೆ ನಿನ್ನ ಪಾಡಿಗೆ ನೀ ಇದ್ದಿದ್ರೆ ಬಗ್ಗೆ ಮಾಡಿದ್ರು ಗೊತ್ತಾತಿತ್ತು ಏನೋ ಅಂತ. ಇಷ್ಟು ಮಾಡ್ತೀಯ, ಆದ್ರೆ ಒಂದ್ಸಲ ಹೇಳಿ ಹೋಗ್ಬೇಕು ಅಂತ ಗೊತ್ತಿಲ್ಲ ಅದಕ್ಕೆ. ಅಲ್ಲಡಲ್ಲಿ ಮಾತಾಡ್ತಾನೆ ಇದ್ದೀನಿ, ಅದ್ರಷ್ಟಕ್ಕೆ ಅದು ಹೋಗ್ತಾ ಇದೆಯಲ್ಲ. ಹೇಳಿದ ಅಲೇಸ್ದಾನೆ.
ಅಲೇಸ್ದೆ ಪುಣಾತ್ಮ, ಅಲೇಸ್ದೆ. ಅಲೇಸ್ಕೊಂಡು ಎಂತ ಮಾಡ್ಲಿ ನೋಡೋಣ ಹೇಳೆ. ಯಾಜ ಮಾಡ್ತಾ ಕೂತ್ಕೊಳ್ಳ ದಿನಾನ, ನಂಗೆ ಹೇಳ್ದೆ ಹಿಂಗ ಹೋದ್ರಿ ಅಂತ. ಎಲ್ಲಿಗೆ ಬೇರೆ ಕಡೆ ಹೋಗಿದ್ದಲ್ಲ, ಎಂತಲ್ಲಿಗೆ ಹೋಗ್ಯಾರೆ, ಎಂತ ಮಾಡೋದ? ಅವನಿಗೆ ಹೇಳ್ಬೇಕು ಅನ್ನೋದಿಲ್ಲ, ಇನ್ ಕಂಡರ್ ಎತ್ತ ಮಗಳು ಇದಕ್ಕೆ ಅಂತ ಹೇಳದ್ ನಾನು.
ಸುಮ್ಮನೆ ಹಾಕಿ ಬಿಡ. ಹಿಂಗೆ ಹಿಂಗೆ ಸಲಿಗೆ ಕೊಟ್ಟೆ ಅದು ಹಂಗೆ ಮಾಡೋದು. ಅವನಾರು ಗಂಡ್ಸ, ಎಂತ ಕಡೆ ನಾ ಹೋಗ್ತೀನಿ ಬರ್ತೀನಿ ಅಂತ ಹೇಳೋದು ಬೇಡ. ಎಂತದ ನಮ್ಮರ ಅನ್ನೋ ಸಲ್ಗೆ ಹಂಗಂದ್ರೆ ಇದಕ್ಕೆ ಬೇಡ ಜಬದಾರಿ ಸೀದಾ ಹೋಗ್ಯದಲ್ಲ. ಏನ್ ತಿಂಡಿ ಸ್ವಲ್ಪ ಕೊಟ್ಟಿತ್ತು ನಂಗೆ ಅಂತ ಮಾಡ್ದ. ಹಂಗ ಪಾಪಕ್ಕೆ ಅಲ್ಪ ಸ್ವಲ್ಪ ಏನು ಕೊಟ್ಟು ಕಳ್ಸಲ್ಲ, ಹಂಗ ಕೊಟ್ಟದೆ. ಬಹಳ ಖುಷಿ ಆಗ್ಬಿಡ್ತಲ್ಲ, ಎಂತೆಂತ ತಂದದ ಇನ್ನಲ್ಲಿಂದ.
ನೋಡಿ, ಸುಮ್ಮನೆ ಹಾಕಿ ಬಿಡಿ. ನಂಗೆ ಮೊದಲೇ ಒಂಥರ ಮಾತಾಡಕ್ಕೆ ಮನ್ಸೇ ಇದಾದಂಗ ಆಗ್ಯದೆ. ಎಂತ ಅವನಾರು ಗಂಡು ಗಂಡಸು ಮನೆಯರು ಅನ್ನೋ ಸಲ್ಗೆ ಅಂತ ಸಲ್ಗಿನ್ರೆ ಸುಳ್ಳು ಹೇಳೋಗಕ್ಕ ಸಲ್ಗೆ? ಎಲ್ಲಿಗೆ ಹೋಗೋದಾದ್ರೂ ಒಂದು ಸಲ ಹೇಳ ಹೋಗ, ಇಂದು ಸುಳ್ಳು ಹೇಳೋಗೇನೆ. ಅವನಿಗೆ ನಮ್ಮ ಹೋಟೆಲ್ ಹುಟ್ಟಿ ನಾವು ಸಾಕು ಬೆಳೆಸಿದ ಮಗಗ್ ಬೈದೆ ಇದ್ಮೇಲೆ ಮತ್ತೆ ಅದಕ್ಕೆ ಹೇಳೋ ಅಧಿಕಾರ ಎಲ್ಲದೆ ನಮಗೆ? ನಾ ಏನ್ ಬೆಳಿಗ್ಗೆ ಅಲೇಸ್ಲ ನೀವು ನಿಮ್ಮ ರೂಮಲ್ಲಿ ಮಾತಾಡ್ತಾ ಇದ್ದಿದ್ದ ಅಂತ ಮಾಡಿದ್ರ? ಎಂತಕ್ಕೆ ಅದಕ್ಕೆ ಹಂಗೆ ಹೇಳ್ತಿದ್ರಲ್ಲ? ಒಂದು ಹೆಣ್ಣಾದಳಿಗೆ ತವ್ರ ಮನೆ ತಿಕ್ಲಿ ಕರೆದು ಬಿಟ್ರೆ ನೀವು ದೊಡ್ಡ ಇದು ಅಂತ ಲೆಕ್ಕ ಹಾಕಿದ್ದೀರಾ? ನಂಗೂ ಇದನ್ನೇ ಮಾಡ್ತಿದ್ರಿ ನೀವು ಅವಾಗ. ನಿಮ್ ಬೆನ್ನಲ್ಲಿ ಒಂದು ಬಿದ್ದಿದ್ರೆ ಗೊತ್ತಾತಿತ್ತು ನೀವ್ ಎಷ್ಟು ನೋಡ್ಕಿತೀರಿ, ಎಷ್ಟು ಮಾಡ್ತೀರಿ, ಏನು ಎತ್ತ ಅಂತ. ಗುಂಡ್ರು ಗೋವಿ ಹಂಗ ಒಬ್ರೇ ಇದ್ದೀರಲ್ಲ, ಹಂಗ ಬೇರೆಯವ್ರಿಗೆ ಹೇಳಕ್ ಬಹಳ ಸುಲಭ ನಿಮ್ಗೆ. ಎಂತದಾರ ಆಗ್ಲಿ ತಂದು ಕೊಡ್ತಲ್ಲ, ಇಂತಲ್ಲಿಗೆ ಹೋಗಿದ್ದ ಹಿಂಗೆ ಕೊಟ್ಟರೆ ತಗೊಳ್ಳಿ ಅಂತ ಕೊಡ್ತು, ಅದನ್ನ ಜ್ಞಾನ ಇಟ್ಕೊಳೋದ್ ಬೇಡ ನೀವು. ಇನ್ನೊಂದು ಸಾರಿಗೆ ಹಂಗೇನಾರು ಮಾತಾಡಿದ್ ಕೇಳ್ಕಿತೀನಿ ನಾನು. ಮಗನಂತೆ ಗಂಡ್ಸಂತೆ ಹೇಳ್ದೆ ಹೋದ್ರೆ ಆತದಂತೆ. ಏನ್ ಹೇಳ್ಕೊಂಬೋದವ ಅವನಿಗೆ? ಅವ ಹೇಳಿದ್ರೆ, ತಾಕೀತು ಮಾಡಿದ್ರೆ, ಇಲ್ಲ ಈಗ ಅಮ್ಮನ ಹತ್ರ ಹೇಳ್ದೆ ಹೋಗಕ್ಕಾಗಲ್ಲ ಅಂತ ತಾಕೀತು ಮಾಡಿದ್ರೆ ಇದು ಯಾಕೆ ಹೇಳ್ದೆ ಹೋತಿತ್ತ?
ಸುಮ್ಮನಿರು, ಅದಕ್ಕೆ ನಿಂಗೆ ತಿಳುವಳಿಕೆ ಕಮ್ಮಿ ಅನ್ನೋದು. ಏನ್ ಸುಮ್ಮನೆ ಹೋಗಿದೆ ಅಂತ ಮಾಡ್ದ? ಅದನ್ನ ಕಂಡ್ರೆ ಆತಿತ್ತ, ಪಾಪಕ್ಕನ್ ಕಂಡ್ರೆ ಆತಿತ್ತಾನೆ ಇದಕ್ಕೆ. ಹಂಗಾರೆ ಹೋಗಳು ಹೇಳಿದ್ರೆ ಒಂದು ಸಲ ಹೇಳಿದ್ರೆ ನಾನೊಂದು ಸ್ವಲ್ಪ ಕೆಸಿನ ಸೊಪ್ಪು, ಹೊಲಸಿನ ಕಡ್ಕೆ, ಹೊಲಸಿನ ಕಡ್ಕೆ ಅಂತ ಹಣ್ಣಲ್ಲ ಈಗ ಹೊಲಸಿನ ಹಣ್ಣು ಈಗ ತಂದು ಕೊಟ್ಟಿದ್ರೆ ನೀವು ಪಟ್ಟಿ ಕಡ್ ಮಾಡ್ಕೊಡಲ್ಲ ಅಂತಿದ್ದ, ತಗೊಂಡು ಹೋಗಕ್ಕಾತಿರ್ಲ. ಪೇಟೆ ಬದಿ ಇದ್ದರಿಗೆ ಅದೇ ಬೇಕಾ? ಏನ್ ದೊಡ್ಡಕ್ಕೆ ಒತ್ರಾಸ ಇದ್ರ ಮಕ್ಕಳಿಗೆ ಇದಕ್ಕೆ ಕುತ್ಕೊ ತಿನ್ನಕ್ ಬೇಕಲ್ಲ ಇಲ್ಲೇ.
ನೋಡಲ್ಲಿ, ಬಾಯಿಗಿನ ಮಾತು ಬಾಯಲ್ಲದೆ ಮಾತು ಅದನ್ನೇ ಹೇಳ್ತೀರಲ್ಲ ಎಂತ? ಅದನ್ನ ಕಂಡ್ರೆ ಆತಿರ್ಲ, ನಂಗೂ ಅದನ್ನ ಕಂಡ್ರೆ ಆತಿರ್ಲ. ಈಗ ಹಂಗೆ ಇದ್ದೀನ ನಾನು? ಏನೊಂದು ಇದು ಮಾಡ್ತೀರಿ, ಹೌದಾಗಿದ್ದು ಹೇಳ್ಬೇಕು, ಅಲ್ಲಾಗಿದ್ದು ಹೇಳ್ಬೇಕು. ಫಸ್ಟ್ ನಿಮ್ಮ ಮಗಗೆ ಹೇಳ್ಕಿಬೇಕು, ಎಂತಕ್ ಹೋದೆ, ನಮಗೊಂದ್ಸಲ ಹೇಳ್ದೆ ನೀನು ಹೆಂಗ್ ಹೋದೆ ಅಂತ. ಈಗ ಅದು ಮಾತ್ರನಾ? ನಿಮ್ಮ ಮಗನು ಎಂತದ ಬೇಕಾಗಿ ಹೋಗೇನೇನ ಗೊತ್ತಾ ನಿಮ್ಗೆ? ಹೇಳೋಣ ನಿಮ್ಮ ಹತ್ರ.
ಇದ್ರು ಇರ್ಬೋದು ಬಿಡು, ಇದ್ರು ಇರ್ಬೋದು. ಆದ್ರೂ ನೀ ಒಂಥರ ನಿನ್ನೆ ಮಖ ಸಣ್ಣ ಮಾಡ್ಕೊಂಡು ಕೂತಿದ್ದಲ್ಲ, ಭಾಳ ಬೇಸರಿಕೆ ಆತೆ. ನೋಡ್ತೀನಿ ಬೆಳಿಗ್ಗೆ ತಂದ್ಕೊಂಡು ತಿಂಡಿ ಕೊಡ್ತಾ ಇದೆ. ತಿಂಡಿ ನೋಡ್ದವನಿಗೆ ನಂಗೆ ಗೊತ್ತಾಗಿ ಹೋತು ಇದು ಇಂಥಲ್ಲಿಂದಾನೇ ಬಂದು ತಿಂಡಿ ಅಂತ.
ಹೇಳಿದ್ರೆ ಹೌದು, ಅದು ಭಾರತಿ ಕೊಟ್ಟನೆ ಕೇಳ್ತೀನಿ, ಪಾಲ್ ತೆಗ್ದಿಟ್ಟಿನಿ ಅಂತದೆ. ಇದು ಯಾವಳೆ ಪಾಲ್ ಮಾಡೋಕ್ಕೆ? ತಂದು ಇಳಕತ್ತಿರ್ಲ, ಹಿಂಗಿಂತಿಂತ ತಂದಿವಿ ನಾವು ಅಂತೇಳಿ ಎಲ್ಲ ತೊರಕತ್ತಿರ್ಲ. ಬರೀ ತಿಂಡಿ ಒಂದೇ ತಗೊಬಂದದಂತ ಮಾಡಿ ಅಲ್ಲಿಂದ ಬೇರೆ ಅಂತಂದು ತರ್ಲ.
ಎಂತ ತಂದರ ಬಿಟ್ಟರ, ತಂದ್ಕೊಂಡರ ಅವ್ರು ಇಟ್ಕೋತಾರೆ. ನಿಮಗೆ ಎಂತಕ್ಕೆ? ನಿಮಗೆ ಎಂತ ಬೇಕಾ ತಂದ್ಕೊಳ್ಳಿ ಹೋಗಿ ಅಷ್ಟೇಯ. ಇಲ್ಲ ಅನ್ನೋದಿತ್ತು ನೀವು ಚೇಂಡಾರು ಕೇಳ್ಕೊಳ್ಳಿ, ಎಂತದಾರು ಮಾಡಿ, ನಾನಂತ ಅದ್ರಲ್ಲಿ ತಲೆ ಹಾಕೊಳ್ಳಲ್ಲ.
ಆಗ್ಲಿ ಆಗ್ಲಿ ಅಂತದಾರಾಗ್ಲಿ, ಎಲ್ಲ ನಿನ್ ಪಾಲು ಇಟ್ಟಿನಿ ಅಂತಿತ್ತಲ್ಲ, ತಗೋಬಾ ಗನಗದ ಒಂಚೂರು ತಿನ್ನ. ಏನ್ ಎಲ್ಲೇ ತನಕ ಒಂದು ಹಠ ಹಠ ಅಂದ್ರೆ ಒಂದಕ್ಕೆ ಹೇಳ್ಬೇಕು ಅಂದ್ರೆ ಈಗ ಅವರೆಲ್ಲರಿಗೂ ಬಯ್ಯ ಸುಮ್ಮನೆಯ. ನೀನು ಅಪ್ಪಂತಾಗಿದ್ದಿದ್ರೆ ಹೋಗೋರು ಹೋಗಿ ಬರೋರು ಬಲ್ಲಿ, ನಾನು ಹೋಗ್ದಿದ್ರೆ ಏನಂತ ಅಂತ ಹೇಳಿದ್ರೆ ಅವ್ರು ಅಂತಕ್ಕೆ ಹಿಂಗೆ ಇಷ್ಟು ಗುಟ್ಟು ಮಾಡಿ ಹೋತಿದ್ರು. ಪಾಪಕ್ಕೂ ಈಗ ಬರೋದು ಹೋಗೋದು ಮಾಡ್ತಿತ್ತು.
ಮಾತು ಬುಡದಿಂದ ಶುರು ಮಾಡ್ಕಿಬೇಡಿ. ನಾನು ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ನಂಗೆ ಗೊತ್ತು, ನಾ ಅದನ್ನೇ ಮಾಡೋದು. ಸಾಲ್ ಎಂತ ಮಾತಾಡೋದು.
ಹಠ ಮಾರಿ ಎಲ್ಲಿ ಹೇಳಿದ ಮಾತು ಕೇಳ್ತದೆ. ನೀ ಎಂತದಾರು ಮಾಡ್ಸಾತ್ರ ಈಗ ಹೋಗಿ ಬಂದು ದಂಡ ಆದಂಗೆ ಆಗ್ಯದಲ್ಲ. ಇಂತಹ ಏನು ಹೊಲಸಿನ ಹಣ್ಣು ಕಾತು ಗರಿತವೆ. ಚಂದ್ರಬಕ್ಕೆ ಮಾರದ ಹಣ್ಣು ಅಂದ್ರೆ ಜೀವ ಅದಕ್ಕೆ. ಕಾಯಿ ನೋಡ್ತಾ ನಿಂತ್ಕೊತಿತ್ತು ಮೇಲೆ, ದಿನಾ ಇಸ್ಕೊಲಿಗೆ ಹೋಗೋಳು ಬರೋಳು. ಅಪ್ಪ ಅಂತಂತೆ ಒಡೆಯಕ್ಕೆ ಶುರು ಆಗ್ಯಾವೆ, ಹಣ್ಣಾಗ್ಯಾವೆ, ಹೋಗಿ ತಗೊಬರ್ಲಿ ಅಂತಿತ್ತು. ತಾನು ಕೊಡ್ತಿದ್ದೆ, ಒಂದು ಹಣ್ಣು ಕುತ್ಕೊತಿದ್ದಂಗೆ ತಿಂತಿತ್ತು. ಒಂದು ಹಲಸಿನ ಹಣ್ಣು ತಗೊಂಡು ಹೋಗ್ಬೇಕು ನಾನು ಅದರಲ್ಲಿ ಹಲಸಿನ ಹಣ್ಣು ತಗೊಂಡು ಹೋಗ್ಬೇಕು. ನೀನು ಕಿಸಿನ ಸೊಪ್ಪು ಬೇಡ, ನಾನೇ ಕುಯ್ಕಿ ಬರ್ತೀನಿ. ಎಲ್ಲ ಒಂದು ಪಟ್ನ ಕಟ್ಕೊಡು ನೋಡೋಣ. ಇಲ್ಲಿ ಬಿಳನ್ಬಾರ್ದಿಂದ ಒಂದು ಹಣ್ಣು ತತ್ತೀನಿ, ಸೊಳ್ಳೆ ಬಿಡ್ಸಿ ಕೊಟ್ಟೆ ಕಡುಬು ಮಾಡೋಣ. ಕೊಟ್ಟೆ ಕಡುಬು ಮಾಡಿ ಹಲಸಿನ ಹಣ್ಣು ಕಿಸಿನ ಸೊಪ್ಪು ಆಮಟೆ ಮಿಡಿ ಅಂದ್ರೂ ಭಾಳ ಕಾಯಸ್ ಅದಕ್ಕೆ ಅವೆಲ್ಲ ತಗೊಂಡು ಹೋಗ್ತೀನಿ. ಈ ಕೊಟ್ಟೆ ಕಡುಬು ಮಾಡಿ ಕೊಡ್ತೀಯ ಅಂತ?
ತಗೊಬಲ್ಲಿ ಮಾಡ್ಕೊಡ್ತೀನಿ, ನಂಗೇನ?